ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾ ಸಲ ಹೇಳಿದ್ದೀನಿ, ಈ ಸಲನೂ ಹೇಳ್ತೀನಿ. ಕಾರಣ ಏನ್ ಗೊತ್ತಾ, ಸೆಲೆಬ್ರಿಟೀಸ್ ಎಲ್ಲ ಅವ್ರಿಗೆ ಬ್ರೇಕಪ್, ಲವ್, ಮದುವೆ, ರಿಲೇಶನ್ಶಿಪ್ ಇವೆಲ್ಲ ಟೀ ಕುಡ್ದಂಗೆ ಕಾಫಿ ಕುಡ್ದಂಗೆ ಸಾಯಂಕಾಲ ಒಂದು ಬೆಳಿಗ್ಗೆ ಒಂದು ಆಗ್ತಾನೆ ಇರುತ್ತೆ. ಈಗ ಪ್ರೆಸೆಂಟ್ ಆಗ್ತಿರೋದು naga chaitanya, samantha, Shobhita ಅಂತ. ಇದೇನಪ್ಪ samantha ಮತ್ತೆ ಸುದ್ದಿಯಲ್ಲಿ ಯಾಕೆ ಬಂದಂತ ಅನ್ಕೊಂತೀರಾ? ಈಗ naga chaitanya ಮತ್ತು ಶೋಭಿತಾ ಅವರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಆಗಸ್ಟ್ 8ನೇ ತಾರೀಕು. ಆಗಿನಿಂದ samantha ವಿಷಯ ತುಂಬಾ ವೈರಲ್ ಆಗ್ತಿದೆ ಇಂಟರ್ನೆಟ್ ಅಲ್ಲಿ. ಕಾರಣ ಏನಂದ್ರೆ ನೋಡಿ, samantha naga chaitanya ಆಲ್ರೆಡಿ ಡೈವರ್ಸ್ ತಗೊಂಡಿದ್ರೆ ಮುಗೀತು ಅವ್ರ ಕತೆ ಅನ್ಕೊಂಡಿದ್ರು. ಬಟ್ ಈಗ ಒಂದು ಹೊಸ ವಿಷಯ ಒಂದು ತಲೆ ಎತ್ತಿದೆ. ಕಾರಣ ಏನಂದ್ರೆ ನೋಡಿ, ಶೋಭಿತಾ ಮತ್ತು naga chaitanya ಯಾವಾಗಾದ್ರೆ ಎಂಗೇಜ್ಮೆಂಟ್ ಮಾಡ್ಕೊಂಡವರು ನಾಗಾರ್ಜುನ ಅವರ ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರು. ಆವಾಗಿನಿಂದ ತುಂಬಾ ವೈರಲ್ ಆಗ್ತಿದೆ ಆ ವಿಷಯ. ಏನಕ್ಕೆ ನೋಡಿ, samantha ಅವ್ರನ್ನ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಶೋಭಿತಾ ಅವರು. ಏನಂತ, ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಲೆ ಅಂತ ಸ್ಟೇಟ್ಮೆಂಟ್ ಕೊಟ್ಲಾ ಅಂತ ವೈರಲ್ ಆಗ್ತಾ ಇದೆ. ಮತ್ತೆ ಈ ವಿಷಯದಲ್ಲಿ ಸತ್ಯ ಅಸತ್ಯಗಳೆಷ್ಟು? ಶೋಭಿತಾ ನಿಜವಾಗ್ಲೂ ಟ್ವಿಟರ್ ಅಲ್ಲಿ ಈ ರೀತಿಯಾಗಿ ಒಂದು ಟ್ವೀಟ್ ಮಾಡಿದಲ್ಲ. ಏನಕ್ಕಂದ್ರೆ ನಿಜವಾಗ್ಲೂ ನಾನು ಕೂಡ ಟ್ವೀಟ್ ನೋಡಿದ್ದೀನಿ, samantha ಮುಂದಿನ ಜನ್ಮದಲ್ಲಿ ಬೇಕಾದ್ರೆ ನಾಯಿಯಾಗಿ ಹುಟ್ಲಿ, ನಾನು ಮಾತ್ರ ಅಪ್ಪ ಅಮ್ಮನಿಗೆ ಮಗಳಾಗೆ ಹುಡ್ತೀನಿ ಅಂತೇಳಿ ಒಂದು ಟ್ವಿಟರ್ ವೈರಲ್ ಆಗ್ತಾ ಇದೆ. ಮತ್ತೆ ಇದರಲ್ಲಿ ತಪ್ಪುಗಳೆಷ್ಟು, ಸತ್ಯಗಳೆಷ್ಟು, ಅಸತ್ಯಗಳೆಷ್ಟು ಅಂತೆಲ್ಲ ತಿಳ್ಕೊಳ್ಳೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸದಾಗಿ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಸೆಲೆಬ್ರಿಟೀಸ್ 3 ವರ್ಷಕ್ಕೆ 4 ವರ್ಷಕ್ಕೆ ಒಂದು ಡೈವರ್ಸ್ ಕೊಟ್ಟು ಮದುವೆ ಆಗ್ತಾನೆ ಇರ್ತಾರೆ. ಅದರಲ್ಲಿ ಎಲ್ಲರೂ ಅಂತಲ್ಲ, ಕೆಲವರು ಮಾತ್ರ. ಮತ್ತೆ ಅವರ ಜೀವನದಲ್ಲಿ ಎಂತಹ ಅನಾಹುತಗಳು ಬರ್ತಾವೋ, ಯಾವ ರೀತಿಯಾದ ಒಂದು ಕಾರಣ ಇರ್ತಾವ ಗೊತ್ತಾಗಲ್ಲ. ಬಟ್ naga chaitanya samantha ಮದುವೆ ಆದಾಗ ತುಂಬಾ ಟ್ರೂ ಲವರ್ಸ್, ಒಳ್ಳೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬ್ಯೂಟಿಫುಲ್ ಕಪಲ್ಸ್, ಮುಂದೆ ಜೀವನದಲ್ಲಿ ತುಂಬಾ ಒಳ್ಳೆ ಒಂದು ಕಪಲ್ ಆಗ್ತಾರೆ, ಒಂದು ಒಳ್ಳೆ ಜೋಡಿ ಆಗ್ತಾರೆ ಅಂತ ಎಲ್ಲ ಅನ್ಕೊಂಡಿದ್ರು. ಬಟ್ ಅದೆಲ್ಲ ತಲೆ ಕೆಳಗಾಗಿ ಈಗ ಅವ್ರು ಡೈವರ್ಸ್ ತಗೊಂಡು ತುಂಬಾನೇ ಹೆಚ್ಚು ಕಮ್ಮಿ ಒಂದು 3-4 ವರ್ಷ ಆಯ್ತು. ಬಟ್ ಈಗ ಸುದ್ದಿಯಲ್ಲಿ ಬಂದಿದ್ದು ಮಾತ್ರ naga chaitanya ಮತ್ತೆ ಶೋಭಿತಾ ಅಂತ. ಶೋಭಿತಾ ಅವ್ರು ಕೇಳಿರ್ತಾರ, ಇವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಎಲ್ಲಾ ಇಂಡಸ್ಟ್ರಿಯಲ್ಲೂ ಕೆಲಸ ಮಾಡಿದ್ದಾರೆ. ಬಟ್ ಸ್ವಲ್ಪ ಸ್ವಲ್ಪನೇ ಮಾತ್ರ, ಅತಿ ಹೆಚ್ಚಾಗಿ ಕೆಲಸ ಮಾಡಿಲ್ಲ, ಹೀರೋಯಿನ್ ಆಗಿಲ್ಲ. ಹೀರೋಯಿನ್ ಆಗಿದ್ರು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರು ಅಷ್ಟೇ, ಸಣ್ಣ ಪುಟ್ಟ ಪಾತ್ರಗಳು ಮಾತ್ರ ಮಾಡಿದ್ರೆ. ಈಗ ಸುದ್ದಿಯಲ್ಲಿ ಬಂದಿದ್ದು ಮಾತ್ರ naga chaitanya ಅವ್ರನ್ನ ಮದುವೆ ಆಗೋಕೆ ಕಾರಣ. naga chaitanya ಮದುವೆ ಆಗ್ತೀರಂತ ಯಾವಾಗಾದ್ರೆ ಟ್ವಿಟರ್ ಅಲ್ಲಿ ಒಂದು ಫೋಟೋ ರಿಲೀಸ್ ಆಯ್ತು, ಆವಾಗಿನಿಂದ ಶೋಭಿತಾ ಅವರು ತುಂಬಾ ಗೂಗಲ್ ಸರ್ಚ್ ಅಲ್ಲಾಗ್ಲಿ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ, ತುಂಬಾ ಅವ್ರ ಬಗ್ಗೆ ಕೇಳಿ ಬರ್ತಾ ಇದೆ. ಮತ್ತೆ ನಿಜವಾಗ್ಲೂ samantha ಅವರಿಗೆ ನಾಯಿಯಾಗಿ ಹುಟ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರ ಶೋಭಿತಾ ಅವರು ಅಂತ ಒಂದು ಸರ್ಚ್ ಮಾಡಿದಾಗ, ಒಂದು ಚೆಕ್ ಮಾಡಿದಾಗ, ಫ್ಯಾಕ್ಟ್ ಚೆಕ್ ಮಾಡಿದಾಗ ಏನಾಗ್ತಾ ಇದೆ ಅಂದ್ರೆ, ನಿಜವಾಗ್ಲೂ ಹಳೆ ಒಂದು ಟ್ವಿಟರ್ ಇದು ಟ್ವೀಟ್ ಮಾಡಿದರೆ ನಿಜವಾಗ್ಲು samantha ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಲಿ, ನಾನ್ ಮಾತ್ರ ಅಪ್ಪ ಅಮ್ಮನಿಗೆ ನಾನು ಮಗಳಾಗೆ ಹುಡ್ತೀನಿ ಅಂತ ಹೇಳಿ ಒಂದು ಟ್ವೀಟ್ ಮಾಡಿದರೆ, ಟ್ವೀಟ್ ಕೂಡ ನಿಜ, ಅದು samantha ಹೆಸರ ಮೇಲೆ ಕೂಡ ಇದೆ. ಕಾರಣ ಏನಂದ್ರೆ ನೋಡಿ, ಇಲ್ಲಿ ಆಕ್ಚುಲಿ samantha ಋತುಪ್ರಭು ಅವರು ಅಂದ್ರೆ ಹೀರೋಯಿನ್ ಅವರನ್ನು ಟ್ವೀಟ್ ಮಾಡಿಲ್ಲ ಶೋಭಿತಾ ಅವರು. samantha ಅನ್ನೋ ಒಬ್ರು ತಂಗಿ ಇದ್ದಾಳೆ ಶೋಭಿತಾಗೆ, ಆ ಶೋಭಿತಾ samantha ತಂಗಿಗೆ ಮಾತ್ರ ಈ ರೀತಿಯಾದ ಟ್ವೀಟ್ ಮಾಡಿದ್ದಾರೆ. ಏನಕ್ಕಂದ್ರೆ ಅಪ್ಪ ಅಮ್ಮನಿಂದ ಬೇರಾಗಿದ್ದ samantha ಅಂದ್ರೆ ಶೋಭಿತಾ ತಂಗಿಯವರು samantha ಅವರು ಅಪ್ಪ ಅಮ್ಮಯಿಂದ ಬೇರೆ ಆಗಿದ್ರು. ಆ ಟೈಮಲ್ಲಿ ನನಗೆ ಅಪ್ಪ ಅಮ್ಮ ಏನ್ ಬೇಕಿಲ್ಲ, ನಾನು ಸ್ವಂತವಾಗಿ ಬದುಕ್ತೀನಿ, ಅಪ್ಪ ಅಮ್ಮನೇ ಬೇಕಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಯಾರು? ಶೋಭಿತಾ ತಂಗಿ samantha ಅವರು. ಆ ಟೈಮಲ್ಲಿ ಶೋಭಿತಾ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಟ್ವೀಟ್ ಮಾಡಿದ್ದು. ಅದೇ ಟ್ವೀಟ್ ಅನ್ನು ಇಟ್ಕೊಂಡು ತುಂಬಾ ಪ್ರೇಕ್ಷಕರು ಇರ್ತಾರಲ್ಲ, ಅವರು ಇವರೆಲ್ಲ ಕಿತಾಪತಿ ಮಾಡೋರು, ಅವ್ರಿಗೆ ಇವ್ರಿಗೆ ಜಗಳ ಇಡೋರು, ಆ ರೀತಿಯಾಗಿ ಆ ಟ್ವೀಟ್ ತಗೊಂಡು ಸ್ಕ್ರೀನ್ ಶಾಟ್ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದು ನಿಜವಾಗ್ಲೂ ಇದೆ. ನನ್ನ ತಂಗಿ ನಾಯಿಯಾಗಿ ಬೇದ್ರೆ ಹುಟ್ಲಿ, ನಾನ್ ಮಾತ್ರ ಅಪ್ಪ ಅಮ್ಮನಿಗೆ ಮಗಳಾಗೆ ಹುಡ್ತೀನಂತ ಒಂದು ಟ್ವಿಟರ್ ವೈರಲ್ ಆಗ್ತಾ ಇದೆ. ಇದರಲ್ಲಿ ಹೀರೋಯಿನ್ samantha ಪ್ರಭು ಅಂದ್ರೆ samantha ಋತು ಪ್ರಭು, naga chaitanya ಅವರ ಮಾಜಿ ಪತ್ನಿ samantha ಅವರಿಗೆ ಈ ರೀತಿಯಾಗಿ ಅವರು ಟ್ವೀಟ್ ಮಾಡಿಲ್ಲ. ಸ್ವಂತ ತಂಗಿಯಾದ ಸಮಂತಗೆ ಮಾತ್ರ ಶೋಭಿತಾ ಅವರು ಟ್ವೀಟ್ ಮಾಡಿದರು. ಇದರ ಯಾವುದೇ ಒಂದು ಕಲಹಲ ಇಲ್ಲ, ಮತ್ತೆ ಒಂದು ದುರಾಚಾರ ಆಲೋಚನೆ ಮಾಡೋ ಸಮಸ್ಯೆನೇ ಇಲ್ಲ. ಸಮಂತಗೆ ಈ ರೀತಿ ಯಾವುದು ಮಾಡಿಲ್ಲ. ಈಗ samantha ಮಾತ್ರ ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ಬಿಟ್ಟು ಕೇವಲ ಬಾಲಿವುಡ್ ಅಲ್ಲಿ ಮಾತ್ರ ಸಿನಿಮಾ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ samantha ಅವರಿಗೆ ಟಾಲಿವುಡ್ ಅಲ್ಲಿ ತುಂಬಾ ನೆಗೆಟಿವಿಟಿ ಇದೆ. ಯಾವಾಗ ಡೈವರ್ಸ್ ಆಯ್ತು ಆವಾಗಿನಿಂದ ತುಂಬಾ ನೆಗೆಟಿವಿಟಿ ಇದೆ. ಈಗ ಕೆಲವರು ಹೇಳ್ತಾ ಇದ್ದಾರೆ ಚಾನ್ಸಸ್ ಸಿಗ್ತಾ ಇಲ್ಲ ಅಂತ, ಇನ್ನು ಕೆಲವರು ಹೇಳ್ತಾರೆ samantha ಅವರಿಗೆ ತೆಲುಗು ಇಂಡಸ್ಟ್ರಿಯಲ್ಲಿ ಮಾಡಕ್ಕೆ ಇಷ್ಟ ಇಲ್ಲ ಅಂತ. ಮತ್ತೆ ಇದರಲ್ಲಿ ಯಾವ್ದು ಕರೆಕ್ಟ್ ಅಂತ ನೀವೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.